ಅತಿಥಿಯನಿಸುವ ನನ್ನಮಯ ಭಾರತಿ ರಮಣನೊಳು ಪ್ರಾಣಮಯ ಪ್ರಾಕೃತ ವಿಷಯ ಚಿಂತನೆಯ ಮಾಡಿಸುವನು ಮನೋಮಯನು. ಯತನ ವಿಜ್ಞಾನಮಯ ಭರನದ ಜತನ ಮಾಡಿಸಿ ಆತ್ಮಜಾಯಾಸುತರ ಸಂಗತಿ ಸುಖವ ನೀವಾನಂದಮಯ ನೆನೆಸಿ.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣವಧಿಷ್ಣು ಸುದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ 20. ಅತಿಥಿಯನಿಸುವನು ಅನ್ನಮಯ ಭಾರತೀ ರಮಣನೊಳು ಪ್ರಾಣಮಯ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಚಾರ್ಯರು ಅನ್ನಮಯಾದಿ ಪಂಚಕೋಶಗತ ಭಗವದ್ರೂಪಗಳ ಕಾರ್ಯವನ್ನು ತಿಳಿಸುತ್ತಾರೆ. ಭಾರತೀ ರಮಣನೊಳು ಪಂಚಕೋಶಗತ ಶ್ರೀ ವಾಯುದೇವರ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಎಂಬ ಪಂಚರೂಪಗಳಲ್ಲಿ ಶ್ರೀಹರಿಯು ಅಂತರ್ಗತನಾಗಿದ್ದು ಕೋಶಗತ ವ್ಯಾಪಾರವನ್ನು ನಡೆಸುವನು. ಕೋಶಗತ ವ್ಯಾಪಾರಗಳಲ್ಲಿ ದೇಹಗತ ಪ್ರಥಮ ಕೋಶವು ಅನ್ನಮಯ ಕೋಶ. ಇದು ಪೃಥ್ವಿ ಪ್ರಾಚುರ್ಯವಾದದ್ದು. ಕೋಶಗತ ಭಗವದ್ರೂಪ ಶಾಂತಿಪತಿ ಅನಿರುದ್ಧ. ಅನ್ನಮಯ ಕೋಶದಲ್ಲಿ ಪ್ರಾಣಾಂತರ್ಗತನಾಗಿದ್ದು ಶಾಂತಿಪತಿ ಅನಿರುದ್ಧನು ಅತಿಥಿ ಎಂಬ ನಾಮದಿಂದ ಅನ್ನಮಯ ಶಬ್ದವಾಚ್ಯನಾಗಿದ್ದಾನೆ. ಅವನ ಕಾರ್ಯ ಜೀವರಿಗೆ ಹಸಿವೆಯನ್ನುಂಟು ಮಾಡುತ್ತಾನೆ. ಪ್ರಾಣಮಯ ಕೋಶವು ದ್ವಿತೀಯ ಕೋಶವು. ಇದು ಆಪ್ ತತ್ವ ಪ್ರಾಚುರ್ಯವಾದದ್ದು. ಕೋಶಗತ ಭಗವದ್ರೂಪ ಕೃತಿಪತಿ ಪ್ರದ್ಯುಮ್ನ. ಈ ಕೋಶದಲ್ಲಿ ಅಪಾನನಾಮಕ ವಾಯುವಂತರ್ಗತ ಕೃತಿರಮಣಿ ಪ್ರದ್ಯುಮ್ನನು ಪ್ರಾಕೃತ ವಿಷಯಗಳ ಚಿಂತನಾ ರೂಪವಾದ ಕಾರ್ಯವನ್ನು ಮನಸ್ಸಿನಲ್ಲಿ ಉಂಟು ಮಾಡುವನು. ಪ್ರಾಕೃತ ವಿಷಯಗಳಾದ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇವುಗಳ ಚಿಂತನೆಯನ್ನು ಮನಸ್ಸಿನಲ್ಲಿ ಹುಟ್ಟಿಸುವನು. ಮನೋಮಯನು ತೃತೀಯ ಕೋಶವು ಮನೋಮಯ ಕೋಶವು. ಇದು ತೇಜೋಮಯವಾಗಿದ್ದು ಜಯಾರಮಣ ಸಂಕರ್ಷಣನು ಕೋಶಾಭಿಮಾನಿಯು ವ್ಯಾನನಾಮಕ ವಾಯುವಂತರ್ಗತನಾಗಿ ಯತ್ನ ರೂಪವಾದ ಕಾರ್ಯವನ್ನು ಪ್ರೇರಿಸುವನು. ಮನಸ್ಸಿನಲ್ಲಿ ಹುಟ್ಟಿದ ಪ್ರಾಕೃತ ವಿಷಯಗಳ ಚಿಂತನೆಯ ಪೂರ್ತಿಗಾಗಿ, ಅಂದರೆ ಆ ವಿಷಯಗಳು ಲಭ್ಯವಾಗಲು ಯತ್ನ ರೂಪವಾದ ಕ್ರಿಯೆಯನ್ನು ಜೀವರ ದ್ವಾರ ಮಾಡಿಸುವನು. ವಿಜ್ಞಾನಮಯ ಕೋಶವು ಚತುರ್ಥ ಕೋಶವು ವಾಯುತತ್ವ ಪ್ರಾಚುರ್ಯವಾದದ್ದು.
ಉದಾನ ವಾಯುವಂತರ್ಗತನಾಗಿ ಮಾಯಾಪತಿ ವಾಸುದೇವನು ಕೋಶಾಭಿಮಾನಿಯಾಗಿದ್ದು ಯತ್ನದ್ವಾರ ಲಭ್ಯವಾದ ಪ್ರಾಕೃತ ವಿಷಯಗಳನ್ನು ಸ್ಥಿರಗೊಳಿಸುವನು. ಬರಲದ ಜತನವ ಮಾಡಿಸಿ ಆನಂದಮಯ ನೆನೆಸಿ. ಆನಂದಮಯ ಕೋಶವು ಪಂಚಮ ಕೋಶವು ನಾರಾಯಣನು ಕೋಶಾಭಿಮಾನಿಯು ಸಮಾನ ನಾಮಕ ವಾಯುವಂತರ್ಗತನಾಗಿ ತಾನು ಆತ್ಮಪತಿ ಜಾಯ ಮಕ್ಕಳ ಸುರ ಇವರ ಜೊತೆಯಲ್ಲಿ ಪ್ರಾಕೃತ ವಿಷಯಗಳನ್ನು ಭೋಗಕ್ಕೆ ತಂದು ಉಂಡು ಉಳಿಸಿ ಜೀವರನ್ನು ಆನಂದಪಡಿಸುವನು ಸುಖವನೀವ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀ ಕೃಷ್ಣಾರ್ಪಣಮಸ್ತು.